ಚಿಂತಾಮಣಿ ತಾಲೂಕಿನಲ್ಲಿ ಡೆಂಗ್ಯೂ ಮತ್ತು ಮಲೇರಿಯಾ ಜ್ವರದ ಪ್ರಕರಣಗಳು ಹೆಚ್ಚಾಗ್ತಾ ಇರುವ ಹಿನ್ನೆಲೆ ನಗರದ ವೆಂಕಟಗಿರಿ ಕೋಟೆಯಲ್ಲಿರುವಂತಹ
ಆಜಾ ಆಜಾ ಸಾಮ್ನೆ ಆಜಾ.
ಚಿಂತಾಮಣಿ ತಾಲೂಕಿನಲ್ಲಿ ಡೆಂಗ್ಯೂ ಮತ್ತು ಮಲೇರಿಯಾ ಜ್ವರದ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಇದರ ಹಿನ್ನೆಲೆಯಲ್ಲಿ ನಗರದ ವೆಂಕಟಗಿರಿ ಕೋಟೆಯಲ್ಲಿರುವಂತಹ ಗುಜರಿ ಅಂಗಡಿಗಳನ್ನ ಅಧಿಕಾರಿಗಳು ಪರಿಶೀಲನೆ ನಡೆಸಿದ್ರು. ಈ ಸಂದರ್ಭ ವಾಹನಗಳ ಟೈರ್ಗಳು ಮತ್ತೆ ಮಳೆ ನೀರು ನಿಂತಿದ್ದ ಪಾತ್ರೆಗಳನ್ನ ತಪಾಸಣೆ ಮಾಡಿ ಅವುಗಳನ್ನ ತೆರವುಗೊಳಿಸಲಾಯಿತು. ಈ ಪರಿಶೀಲನಾ ಕಾರ್ಯದಲ್ಲಿ ಜಿಲ್ಲೆಯ ಮಲೇರಿಯಾ ಅಧಿಕಾರಿ ಪ್ರಕಾಶ್, ನಗರ ಆರೋಗ್ಯ ಅಧಿಕಾರಿ ಡಾಕ್ಟರ್ ಬಸವ ಮಂಜೇಶ್ ಹಾಗೂ ನಗರ ಆರೋಗ್ಯ ಕೇಂದ್ರ ಪ್ರಾಥಮಿಕ ಸುರಕ್ಷಿತ ಅಧಿಕಾರಿಗಳು ಭಾಗವಹಿಸಿದ್ರು. ಜೊತೆಗೆ ಆಶಾ ಕಾರ್ಯಕರ್ತೆಯರು, ಆರೋಗ್ಯ ನಿರೀಕ್ಷೆ ಅಧಿಕಾರಿ ಸತೀಶ್, ತಾಲೂಕು ವೈದ್ಯಾಧಿಕಾರಿ ರಾಮಚಂದ್ರ ರೆಡ್ಡಿ, ಶ್ರೀನಿವಾಸ್ ರೆಡ್ಡಿ ಮತ್ತು ನಗರಸಭೆಯ ಆರೋಗ್ಯ ನಿರೀಕ್ಷಕರಾದ ವಿಜಯ್ ಕುಮಾರ್, ನಗರಸಭೆ ಸದಸ್ಯರಾದ ಸಿಕೆ ಶಬ್ಬೀರ್ ಕೂಡ ಈ ಒಂದು ಕಾರ್ಯದಲ್ಲಿ ಸಕ್ರಿಯವಾಗಿ ಹಾಜರಿದ್ದರು.
ಕಾಣಿಸ್ಕೊಂತ ಇದೆ, ಇದ್ರ ಬಗ್ಗೆ ಏನೇನು ಕ್ರಮ ಜರುಗಿಸಿ ಸರ್?
ಸರ್, ಈಗ ರಾಜ್ಯಾದ್ಯಂತನೂ ಈಗ ಎಲ್ಲ ಕಡೆನೂ ಡೆಂಗಿ ಪ್ರಕರಣಗಳು ಜಾಸ್ತಿ ಆಗ್ತದೆ. ಯಾಕಂತಂದರೆ ಮಳೆ ಎಲ್ಲ ಕಡೆ ಮಳೆ ಬಿಟ್ಟು ಬಿಟ್ಟು ಮಳೆ ಆಗ್ತಾ ಇರೋದ್ರಿಂದ ನೀರಿನ ಶೇಖರಣೆಗಳು ಏನಿದ್ದಾವೆ, ಮನೆ ಒಳಗಡೆ ಇರ್ಬೋದು, ಮನೆ ಹೊರಗಡೆ ಇರ್ಬೋದು. ಹೊರಗಡೆ ನೋಡಿ ಈ ಥರ ಸಾಕಷ್ಟು ಈ ಅನುಪಯುಕ್ತ ವಸ್ತುಗಳು ಏನೇನಿದ್ದಾವೆ ಅದರಲ್ಲಿ ಶುದ್ಧ ನೀರು ಶೇಖರಣೆ ಆಗ್ತಾ ಇದ್ದು ಅದರಲ್ಲಿ ಸೊಳ್ಳೆಗಳು ಉತ್ಪತ್ತಿ ಜಾಗಗಳಾಗ್ತಾ ಇರೋದ್ರಿಂದ ಸೊಳ್ಳೆಗಳು ಏನು ಡೆನ್ಸಿಟಿ ಅಂತೀವಿ ಅದನ್ನು ಜಾಸ್ತಿ ಆಗ್ತಾ ಇರೋದ್ರಿಂದ ಸೊ ಕಾಯಿಲೆಗಳು ಈಡಿ ಸೊಳ್ಳೆಯಿಂದ ಒಬ್ಬರಿಂದ ಒಬ್ಬರಿಗೆ ಈ ಒಂದು ಡೆಂಗಿ ಜ್ವರಗಳು ಒಬ್ಬರಿಂದ ಒಬ್ಬರಿಗೆ ಹರಡ್ತಾ ಇದೆ. ಸೊ ಸಾರ್ವಜನಿಕರು ಸಹ ನಮ್ಮ ಈಗ ನಾವು ಏನು ಶುಕ್ರವಾರ ಪ್ರತಿ ಶುಕ್ರವಾರ ಒಂದು ಡ್ರೈವ್ ಮೋಡ್ ಅಂತ ಮಾಡ್ತಾ ಇದ್ದೀವಿ. ಎಲ್ಲ ಕಡೆನೂ ಎಲ್ಲ ಸಿಬ್ಬಂದಿ ಬೇರೆ ಬೇರೆ ಇಲಾಖೆಗಳ ಜೊತೆಗೂಡಿ ನಾವು ಈ ಒಂದು ಪ್ರತಿ ಶುಕ್ರವಾರ ಜನಗಳಲ್ಲಿ ಅರಿವು ಮೂಡಿಸುವಂಥದ್ದಾಗಿರ್ಬೋದು, ಮನೆಯ ಒಳಗಡೆ ಮನೆ ಸುತ್ತಮುತ್ತ ಕೂಡ ನೀರು ನಿಲ್ಲದೇ ರೀತಿ ಎಚ್ಚರ ವಹಿಸುವಂಥದ್ದಿರ್ಬೋದು. ಜೊತೆಗೆ ಜ್ವರಗಳೇನಾದರೂ ಈ ಟೈಮಲ್ಲಿ ಜ್ವರಗಳೇನಾದರೂ ಕಾಣಿಸ್ಕೊಂಡಾಗ ಹತ್ತಿರದ ನಮ್ಮ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಏನು ರಕ್ತ ಪರೀಕ್ಷೆ ಇರ್ಬೋದು, ಅದಕ್ಕೆ ಬೇಕಾದ ಚಿಕಿತ್ಸಾ ಸೌಲಭ್ಯಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ. ಸೊ ಎಲ್ಲ ಜನ ಸಾರ್ವಜನಿಕರು ಇದಕ್ಕೆ ಸಹಕರಿಸಿ ಸೊ ನಮ್ಮ ಜೊತೆಗೂಡಿ ಎಲ್ಲ ನಮಗೆ ಒಂದು ಸಹಕಾರ ಕೊಟ್ಟರೆ ನಾವು ಇದನ್ನು ತಡೆಗಟ್ಟೋಕ್ಕೆ ಮಾಡ್ಬೋದು. ಸೊ ಅದರಿಂದ ಸಾರ್ವಜನಿಕರಲ್ಲಿ ಮನವಿ ಏನಂತಂದರೆ, ದಯವಿಟ್ಟು ಪ್ರತಿಯೊಬ್ಬರೂ ಸಹ ಸಾರ್ವಜನಿಕರು ನಮ್ಮ ಜೊತೆ ಸಹಕರಿಸಿ ಈ ಒಂದು ಏನು ಡೆಂಗಿ ಜ್ವರ ಪ್ರಕರಣಗಳು ಜ್ವರದ ಪ್ರಕರಣಗಳು ಹರಡ್ತಾ ಇದ್ದಾವೆ, ಸೊ ಅದು ತಡೆಗಟ್ಟಕ್ಕೆ ಇರೋದು ನಮಗೆ ಒಂದೇ ಮೂಲ. ಎಲ್ಲೂ ಈಡಿಸ್ ಮಸ್ಕಿಟೋ ಸೊಳ್ಳೆಗಳು ಏನಿದ್ದಾವೆ ಆ ಸೊಳ್ಳೆಗಳು ಉತ್ಪತ್ತಿ ಆಗದೇ ರೀತಿ ಉತ್ಪತ್ತಿ ತಾಣಗಳು ಏನಿದ್ದಾವೆ ಆ ತಾಣಗಳನ್ನ ನಾಶ ಮಾಡೋಂಥದ್ದು ಕಾರ್ಯಗಳನ್ನು ನಾವು ಎಲ್ಲ ಸೇರಿ ಮಾಡಬೇಕಾಗ್ತದೆ.
ಸರ್, ಇಲ್ಲ ಇಲ್ಲಿ ಏನೇನು ವೀಕ್ಷಣೆ ಮಾಡಿದರೆ ಯಾವ ರೀತಿಯಲ್ಲಿ ಇದನ್ನು ಕ್ರಮ ಜರುಗಿಸ್ತಾರೆ ಸರ್?
ಈಗ ನಗರಸಭೆಯಿಂದನೂ ಈಗ ಬಂದಿದ್ದಾರೆ ಅಧಿಕಾರಿಗಳು ಸಹ. ಸೊ ಇಲ್ಲಿ ನಾವು ಏನಾಗ್ತದೆ ಅಂದರೆ, ಅನಪೇಕ್ಷ ವಸ್ತುಗಳು ಎಲ್ಲೆಲ್ಲಿ ಇದಾವೆ, ಈಗ ವೆಂಕಟಗಿರಿ ಕೋಟೆಯಲ್ಲಿ ಇದು ಒಂದು ಜಾಗ. ಸೊ.